ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ರವರ ಗೌರವಾನ್ವಿತ ಬೆಂಬಲಿತರು ಮುತ್ತಕಪಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಚುನಾವಣೆ ಪ್ರಕ್ರಿಯೆದಂತೆ ಅಧ್ಯಕ್ಷರ ನಾಮಪತ್ರ ಒಂದೇ ಸಲ್ಲಿಸಿರುವ ಕಾರಣ ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ಅವಿರೋಧವಾಗಿ ಆಯ್ಕೆ ಎಂಬುದಾಗಿ ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದರು. ಈ ದಿನ ಅಧ್ಯಕ್ಷರ ಚುನಾವಣೆ ಪ್ರಕ್ರಿಯೆದಂತೆ ಗ್ರಾಮ ಪಂಚಾಯಿತಿಯ 21 ಸದಸ್ಯರ ಪೈಕಿ 17 ಸದಸ್ಯರು ಹಾಜರಿದ್ದು, ಸಹಾಯಕ ನಿರ್ದೇಶಕರು, ಚುನಾವಣಾ ಅಧಿಕಾರಿಗಳು ರಾಜೇಶ್ ರವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಚಂದ್ರಪ್ರಕಾಶ್ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದು ಚುನಾವಣೆ ಯಶಸ್ಸುಗೊಳಿಸಿದ್ರು. ಹಾಗೂ ಈ ಭಾಗದ ಮುಖಂಡರು, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಶ್ರೀನಾಥ್ ಎಂವಿ, ಮುಖಂಡರು ಹರೀಶ್ ರೆಡ್ಡಿ, ಹರಿನಾಥ್, ಪ್ರದೀಪ್ ಎಂ, ಸತೀಶ್ ಕುಮಾರ್, ಎಂಕೆ ಶ್ರೀನಿವಾಸ್ ರೆಡ್ಡಿ, ಈ ಭಾಗದ ಜನರ ವಿಶ್ವಾಸ ಪಡೆದ ಕಾರಂಗಿ ರಮೇಶ್, ಶಂಕರ್ ರಾಜು, ರೆಡ್ಡಪ್ಪ ರಾಜು, ವೆಂಕಟರಮಣ ಹಾಗೂ ಎಲ್ಲ ಜನಸಾಮಾನ್ಯರ ಅಭಿಮಾನಿಗಳು ಭಾಗವಹಿಸಿ ಅವಿರೋಧವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರು ಕೃಷ್ಣಮ್ಮ ಮಲ್ಲಪ್ಪ ಎಂಬುವರು ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಸಲಹೆಗಳು ತಿಳಿಸಿದರು. ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಪಕ್ಷಭೇದ ಮರೆತು ಮೂಲಭೂತ ಸೌಕರ್ಯಗಳು ಮೊದಲ ಆದ್ಯತೆ. ಈ ಭಾಗದ ಎಲ್ಲ ಜನಸಾಮಾನ್ಯರ ವಿಶ್ವಾಸ ಪಡೆದು ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡುತ್ತೇವೆ. ಸರ್ಕಾರದ ಎಲ್ಲ ಸವಲತ್ತುಗಳು ಜನಸಾಮಾನ್ಯರಿಗೆ ಸಿಗುವ ಸೌಲಭ್ಯಗಳನ್ನು ಸಹಕರಿಸುತ್ತೇವೆ. ಹೀಗೆ ಹಲವಾರು ವಿಚಾರಗಳು ವ್ಯಕ್ತಪಡಿಸಿದ್ರು. ಈ ದಿನ ಪಂಚಾಯಿತಿ ಅಧ್ಯಕ್ಷರು ಚುನಾವಣೆಗೆ ಬಂದಿರುವ ಎಲ್ಲರಿಗೂ ಪಂಚಾಯಿತಿ ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿದರು.
ಎಲ್ರಿಗೂ, ಸದಸ್ಯರಿಗೂ ಎಲ್ಲರಿಗೂ ನಮಸ್ಕಾರ. PDOಗೂ ಮತ್ತೆ ಬಂದಿರೋ ಎಲೆಕ್ಷನ್ ಆಫೀಸರ್ಗೂ, ಪೊಲೀಸ್ ಮಿತ್ರರಿಗೂ, ಪತ್ರಿಕಾ ಮಿತ್ರರಿಗೂ ಎಲ್ಲರಿಗೂ ನಮಸ್ಕಾರ. ನಮ್ಮ ರಮೇಶ್ ಕುಮಾರ್ ಅವ್ರು, ಮುತ್ತುಪಲ್ಲಿ ಪಂಚಾಯತಿ ರಮೇಶ್ ಕುಮಾರ್ ಹೇಳ್ದಂಗೆ ನಾವು ನಡ್ಕೊಂಡಿದ್ದೇವೆ. 60 ತಿಂಗಳಲ್ಲಿ 6 ಜನ ಚೇರ್ಮನ್ನ, ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಬದಲಾಯಿಸಿ ಮಾಡಿದ್ದೇವೆ. ಅಭಿವೃದ್ಧಿಗಳು ನಮ್ಮ ಚೇರ್ಮನ್, 6 ಜನ ಚೇರ್ಮನ್ಗಳು ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ ಮುತ್ತುಪಲ್ಲಿ ಪಂಚಾಯತಿಯಲ್ಲಿ. ನಮ್ಮ ರಮೇಶ್ ಕುಮಾರ್ ಏನು ಹೇಳಿದಾರೋ ಅವ್ರ ಅವಧಿಯಲ್ಲಿ ನಾವು ನಡ್ಕೊಂಡಿದ್ದೀವಿ. ಅವ್ರು ಹೇಳ್ದಂಗೆ ನಾವು ನಡ್ಕೊಂಡಿದ್ದೀವಿ. ಎಲ್ಲ ಅಭಿವೃದ್ಧಿ ಅವರು ಲಾಸ್ಟ್ 25 ವರ್ಷದಿಂದ ಅಭಿವೃದ್ಧಿ ಏನು ಮಾಡಿಲ್ವೋ ಎಲ್ಲ ಅಭಿವೃದ್ಧಿ ಮಾಡಿ ನಾವು ತೋರಿಸಿದ್ದೀವಿ. ಮನೆ ಆಗ್ಬೋದು, ನೀರಾಗ್ಬೋದು, ಲೈಟ್ ಆಗ್ಬೋದು, ಅಭಿವೃದ್ಧಿಗಳೆಲ್ಲ ಮಾಡಿದ್ದೀವಿ. ನಮ್ಮ ಸದಸ್ಯರು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಇವತ್ತು 17 ಜನ ಏನಿದಾರೋ ಎಲ್ಲರೂ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿ ಮುತ್ತುಪಲ್ಲಿ ಪಂಚಾಯತಿಯಲ್ಲಿ ಎಲ್ಲ ಅಭಿವೃದ್ಧಿ ಮಾಡಿದ್ದೀವಿ. ಎಲ್ಲರಿಗೂ ಸದಸ್ಯರು ಬಂದಿರೋ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಮತ್ತು ಸದಸ್ಯರಿಗೂ, ನಮ್ಮ ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ನಾವು. ಆ ಒಗ್ಗಟ್ಟು ಏನು ಅಭಿವೃದ್ಧಿ ಇದೆಯೋ ಆ ಅಭಿವೃದ್ಧಿ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ.
ಅವಿರೋಧ ಆಯ್ಕೆ ಆಗಿರೋದು. ಅಧ್ಯಕ್ಷ ಕೃಷ್ಣಮ್ಮ, ಉಪಾಧ್ಯಕ್ಷರ ಹೆಸರು ಬಂದು ನಸೀನ್ ಮುನಿಸ.
ಈ ದಿನದಿಂದ ಪಂಚಾಯತ್ ಅಭಿವೃದ್ಧಿಗೆ ಎಲ್ಲ ಗ್ರಾಮಗಳ ತಮ್ಮ ಎಲ್ಲರ ಸಹಕಾರದಿಂದ ಈ ದಿನ
ಖಂಡಿತ ಖಂಡಿತ ಮಾಡ್ತಾರೆ, ಎಲ್ಲ ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ.
ಶ್ರೀ ರಾಜೇಶ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ಚುನಾವಣೆಯಲ್ಲಿ ಭಾಗವಹಿಸಿರುವ ಎಲ್ಲ ಸದಸ್ಯರು ಸ್ವಾಗತವನ್ನು ಬಯಸುತ್ತಾ ವಂದನೆಗಳು.
నువ్వు అడ్డం వస్తే మేము ఎట్లా ఫోటో తీసి చూడు, వెనక్కి రా నువ్వు.